ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಕೇವಲ ದಿನಕ್ಕೆ 2 ರೂಪಾಯಿಯನ್ನು ಹೂಡಿಕೆ ಮಾಡಿದರೆ ಸಾಕು, ನಂತರದ ದಿನಗಳಲ್ಲಿ ಅಂದರೆ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿಯನ್ನು ಉಚಿತವಾಗಿ ಸಿಗುವಂಥದ್ದು ಅಂತ ಇಲ್ಲಿ ಕೇಂದ್ರ ಸರ್ಕಾರ ತಿಳಿಸಿದೆ. ಸೊ ಈಗ ಹಾಗಿದ್ದರೆ ನೀವು ಕೇಳ್ಬೋದು, ಯಾವ ಒಂದು ಯೋಜನೆ, ಇದರ ಹೆಸರೇನು ಮತ್ತು ಯಾವ ರೀತಿ ಇದಕ್ಕೆ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ, ಮತ್ತು ಈಗ 2 ರೂಪಾಯಿಯನ್ನು ಕಟ್ಟುತ್ತಾ ಹೋದರೆ ತಿಂಗಳಿಗೆ 3-3 ಸಾವಿರ ರೂಪಾಯಿ ಬರುತ್ತಾ ಅಂತ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಎಲ್ಲಿ ಹೋಗಿ ಅರ್ಜಿನ ಹಾಕಬೇಕು ಮತ್ತು ಇದಾದ ನಂತರ ದಾಖಲಾತಿಗಳನ್ನು ಏನು ಬೇಕು ಮತ್ತು ಇದಕ್ಕೆ ಯಾರೆಲ್ಲ ಅರ್ಜಿ ಕೂಡ ಹಾಕ್ಬೋದು ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನಿಮ್ಮ ವಯಸ್ಸು ಎಷ್ಟಿರಬೇಕು ಅಂತ ಕೆಲವೊಂದು ಮಾಹಿತಿ ಕೂಡ ಈ ಒಂದು ಚಿಕ್ಕ ವಿಡಿಯೋದಲ್ಲಿ ಪಟ್ ಅಂತ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಬೇಕಂದ್ರೆ ನೀವು ಪ್ರತಿನಿತ್ಯ ಹೇಳುವ ಹಾಗೆ ಯಾರು ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಯಾಕಂದರೆ ಇದೇ ಥರ ಹೊಸ ಹೊಸ ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಈಗ ಮೊದಲನೇದಾಗಿ ಈ ಒಂದು ಯೋಜನೆ ಬಂದುಬಿಟ್ಟು, ಅಂದರೆ ಈ 3-3 ಸಾವಿರ ರೂಪಾಯಿ ಏನು ಪಿಂಚಣಿ ಬರುತ್ತಲ್ಲ, ಸೊ ಆ ಒಂದು ಯೋಜನೆ ಹೆಸರು ಬಂದು ನೋಡೋದಾದರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಅಂತ ಈ ಒಂದು ಯೋಜನೆಯ ಅಡಿಯಲ್ಲಿ ನಿಮಗಳಿಗೆ 3-3 ಸಾವಿರ ರೂಪಾಯಿಯನ್ನು ಇಲ್ಲಿ ಹಣವನ್ನು ಸಿಗುವಂಥದ್ದು. ಅಂದರೆ ಇದು ಈಗ ಮೊನ್ನೆ ಬಂದಿರುವ ಯೋಜನೆ ಅಲ್ಲ, ಅಂದರೆ ಇದು ತುಂಬ ಹಳೆಯ ಯೋಜನೆ. ಇದನ್ನು ಮತ್ತೆ ಜಾರಿಗೆ ತರ್ತಾ ಇದೆ ಕೇಂದ್ರ ಸರ್ಕಾರ. ಯಾಕೆಂದರೆ ಈ ಯೋಜನೆ ತುಂಬ ಜನಗಳಿಗೆ ಗೊತ್ತಿರಲಿಲ್ಲ, ಆದ ಕಾರಣ ಇದನ್ನು ಮತ್ತೊಮ್ಮೆ ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇದೆ. ಇದಾದ ಮೇಲೆ ಯಾರ್ಯಾರಿಗೆಲ್ಲ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದು ಅಂತ ನೋಡೋದಾದರೆ, ಮೊದಲನೇದಾಗಿ ಬೀದಿ ಬದಿ ವ್ಯಾಪಾರಿಗಳು, ಅಂದರೆ ಈ ಒಂದು ರೋಡ ಪಕ್ಕ ಹಣ್ಣು ತರಕಾರಿ ಕೂಡ ಈ ಥರ ಇರೋರಿಗೆ ಮತ್ತು ಹಾಗೆ ಮನೆಯ ಕೆಲಸದವರಿಗೆ ಕೂಡ ಈ ಒಂದು ಯೋಜನೆ ಅಪ್ಲೈ ಮಾಡ್ಬೋದು. ಅಂದರೆ ಬಟ್ಟೆ ಒಗೆಯೋದು ಅಥವಾ ಪಾತ್ರೆ ತೊಳೆಯೋದು ಆಗಿರ್ಬೋದು ಇತ್ಯಾದಿಗಳು, ಮತ್ತು ಇಟ್ಟಿಗೆ ಕೆಲಸ ಮಾಡೋರು ಈ ಒಂದು ಯೋಜನೆಗೆ ಅಪ್ಲೈ ಕೂಡ ಮಾಡ್ಬೋದಾಗಿರುತ್ತೆ. ಮತ್ತು ಚಪ್ಪಲಿ ಹೊಲಿಯೋರು ಕೂಡ, ಮತ್ತು ಗೃಹ ಕಾರ್ಮಿಕರು ಅಂದರೆ ಮನೆ ಕಟ್ತಾರಲ್ಲ, ಸೊ ಅಂಥವರು ಮತ್ತು ಇಸ್ತ್ರಿ ಮಾಡುವವರು ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಇದಾದ ನಂತರ ಯಾರಿಗೆ ಭೂಮಿ ಇಲ್ಲ ಅನ್ನೋರಿಗೆ ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಮತ್ತು ಚಿಕ್ಕ ಪುಟ್ಟ ಸಣ್ಣದೊಂದು ಅಂಗಡಿ ಕೂಡ ಈ ಥರ ಇರೋರಿಗೂ ಕೂಡ ಈ ಒಂದು ಯೋಜನೆ ಅಪ್ಲೈ ಆಗುತ್ತೆ. ಈ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಸೊ ಈಗ ಯಾರ್ಯಾರಿಗೆಲ್ಲ ಅರ್ಜಿ ಅರ್ಹರು ಅಂತ ಗೊತ್ತಾಯ್ತಲ್ವಾ? ಸೊ ಈಗ ಅರ್ಜಿ ಹಾಕಬೇಕಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಫಸ್ಟ್ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಇವೆರಡೂ ಇದ್ದರೆ ಸಾಕು. ನಿಮ್ಮ ಒಂದು ಅರ್ಜಿ ಹಾಕದ ಮೇಲೆ ನಿಮಗೆ 60 ವರ್ಷದ ನಂತರ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿ ಹಣವನ್ನು ಪಿಂಚಣಿ ರೂಪದಲ್ಲಿ ನಿಮಗೆ ಸಿಗುವಂಥದ್ದು. ಈ ಒಂದು ಯೋಜನೆಗೆ ವಯಸ್ಸು ಬಂದ್ಬಿಟ್ಟು 18 ವರ್ಷ ಮೇಲೆ ಇರಬೇಕು ಮತ್ತು 40 ವರ್ಷದ ಒಳಗಡೆ ಇರಬೇಕಾಗುತ್ತೆ. ಅಂದರೆ ನಿಮಗೆ 40 ವರ್ಷದ ಮೇಲೆ ಇದ್ದರೆ ಕೂಡ ನಿಮಗೆ ಯಾವುದೇ ರೀತಿ ಈ ಒಂದು ಯೋಜನೆ ಉಪಯೋಗವಾಗಲ್ಲ.
ಇಷ್ಟು ನಿಮಗೆ ಗೊತ್ತಾಯ್ತಲ್ವಾ? ಸೊ ಈಗ ಎರಡೆರಡು ರೂಪಾಯಿ ಅಂತ ಹೇಳಿದ್ದಲ್ಲ, ಸೊ ಆ ಒಂದು 2 ರೂಪಾಯಿಯನ್ನು ನೀವು ದಿನನಿತ್ಯ 2 ರೂಪಾಯಿ ಇಟ್ಟರೆ ಕೂಡ ನಿಮ್ಮ ಒಂದು ತಿಂಗಳಿಗೆ 60 ರೂಪಾಯಿ ಆಗುತ್ತೆ. ಅಂದರೆ ಇಲ್ಲಿ ಸರ್ಕಾರ ಏನು ಮಾಡಿದೆ ಅಂದರೆ ತಿಂಗಳಿಗೆ ಬರೀ 55 ರೂಪಾಯಿಯನ್ನು ಕಟ್ಟಬೇಕು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದು. ನೀವು ಪ್ರತಿ ತಿಂಗಳು ಈ ಒಂದು ಬ್ಯಾಂಕಿಗೆ ಹೋಗಿ 55 ರೂಪಾಯಿ ಕಟ್ಟುವಂತಿಲ್ಲ, ಅದು ನಿಮ್ಮ ಅಕೌಂಟಲ್ಲಿರುವ 55 ರೂಪಾಯಿಯನ್ನು ತಿಂಗಳಿಗೆ ಆಟೋಮೆಟಿಕ್ಕಾಗಿ ಕಟ್ ಮಾಡತಕ್ಕಂಥದ್ದು. ಮತ್ತು ಇನ್ನೊಂದು ತಿಳಿಸ್ತೀನಿ ನೋಡಿ, ಯಾರಾದರೂ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಏನು ಅಂತ ನೋಡೋದಾದರೆ, ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡಿದ ನಂತರ ಯಾರಾದರೂ ತೀರ್ಕೊಂಡ್ರೆ ಅವರ ಪಿಂಚಣಿಯ ಅಮೌಂಟನ್ನು ಕೂಡ ಆ ಒಂದು ಮಹಿಳೆ ಅಥವಾ ಪುರುಷರಿಗೆ ಬರುವಂಥದ್ದು. ಮತ್ತು ನೀವು ಕೇಳ್ಬೋದು, ಈ ಒಂದು ಯೋಜನೆಗೆ ಅಪ್ಲೈ ಮಾಡಿದ ನಂತರ ಈ ಒಂದು ಯೋಜನೆ ನಮಗೆ ಬೇಡ, ನಮ್ಮ ಮರಳಿ ಅಮೌಂಟನ್ನು ಬರುತ್ತಾ ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ಈ ಒಂದು ಅಮೌಂಟು ನೀವು ಎಷ್ಟು ವರ್ಷದಿಂದ 55 ರೂಪಾಯಿ ಕಟ್ತೀರಲ್ವಾ, ಸೊ ಆ ಒಂದು ಎಲ್ಲ ವರ್ಷದ ಅಮೌಂಟು ಕೂಡ ಬಡ್ಡಿಯ ಜೊತೆಗೆ ನಿಮ್ಮ ಒಂದು ಅಮೌಂಟು ಮರಳಿ ನಿಮಗೆ ಕೊಡುವಂಥದ್ದು. ಮತ್ತು ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ, ನಾನು ಅದಕ್ಕೆ ತಕ್ಕ ಮಟ್ಟಿಗೆ ಉತ್ತರ ಕೊಟ್ಟೆ ಕೊಡ್ತೀನಿ. ಈ ಒಂದು ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.